ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಗಜಾನನಂ ಭೂತಗಣಾದಿಸೇವಿತಂ ಕಪಿಸ್ಥಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಸಮಸ್ತ ವೀಕ್ಷಕರಿಗೂ suvarnainsperkannada ಚಾನೆಲ್ನಿಂದ ನಮಸ್ಕಾರಗಳು. ವೀಕ್ಷಕರೇ, ನೀವು ಇದೇ ಮೊದಲ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಗಂಟೆ ಬಟನ್ ಒತ್ತಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ಹೀಗೆ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ವಿಡಿಯೋಗಳು ಮೊದಲಿಗೆ ನಿಮ್ಮನ್ನು ತಲುಪುತ್ತವೆ. ಬನ್ನಿ ವೀಕ್ಷಕರೇ, ಇಂದಿನ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ನಾವು ಹಿಂದೂ ಧರ್ಮದವರು. ನಾವು ಯಾವಾಗಲೂ ದೇವರ ಫೋಟೋವನ್ನು ಮನೆಯಲ್ಲಿ ಇಟ್ಟು ಪೂಜಿಸುವುದು ಸಹಜ. ಕೆಲ ಬಾರಿ ನಾವು ಎಲ್ಲಿಯಾದರೂ ಪುಣ್ಯ ಸ್ಥಳಕ್ಕೆ ಹೋದಾಗ ಎಲ್ಲಿ ಕಂಡರೂ ಫೋಟೋಗಳನ್ನು ಅವುಗಳನ್ನು ತಂದು ಮನೆಯಲ್ಲಿಟ್ಟು ಪೂಜಿಸುವುದು ನಮ್ಮಲ್ಲಿ ರೂಢಿಯಾಗಿದೆ. ನಾವು ಹಿಂದೂ ಧರ್ಮದವರು ದೇವರನ್ನು ಬಹಳ ನಂಬುತ್ತೇವೆ. ಆದ ಕಾರಣ ನಮಗೆ ಇಷ್ಟವಾದ ದೇವರುಗಳನ್ನು ತಂದು ಪೂಜಿಸುವುದು ರೂಢಿಯಲ್ಲಿದೆ. ವೀಕ್ಷಕರೇ, ನಾವು ಮನೆಯಲ್ಲಿ ದೇವರ ಫೋಟೋಗಳನ್ನು ಇಡುವಾಗ ಬಹಳ ವಿಚಾರ ಮಾಡಿ ತಿಳಿದು ನಾವು ಫೋಟೋಗಳನ್ನು ಇಡಬೇಕು. ಏಕೆಂದರೆ ಕೆಲವು ಫೋಟೋಗಳಿಂದ ಶುಭ ದೊರಕಿದರೆ ಇನ್ನೂ ಕೆಲವು ಫೋಟೋಗಳಿಂದ ಅಶುಭವಾಗುತ್ತದೆ, ಮನೆಯಲ್ಲಿ ಅಶಾಂತಿ ನೆಲೆಸುತ್ತದೆ. ಆದ ಕಾರಣ ನಾವು ಹಿರಿಯರ ಮಾತನ್ನು ಕೇಳಿ ಮತ್ತು ವಾಸ್ತುವನ್ನು ತಿಳಿದುಕೊಂಡು ಮನೆಯಲ್ಲಿ ಫೋಟೋಗಳನ್ನು ಇಡುವುದು ಬಹಳ ಮುಖ್ಯ. ನಾವು ಇಂದಿನ ವಿಡಿಯೋದಲ್ಲಿ ಮನೆಯಲ್ಲಿ ತಪ್ಪಿಯೂ ದೇವರ ಕೋಣೆಯಲ್ಲಿ ಈ ಫೋಟೋವನ್ನು ಇಡಲೇಬಾರದು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಲಾಗಿದೆ. ವೀಕ್ಷಕರೇ, ಹನುಮಂತನ ಫೋಟೋ ಇಡುವಾಗ ವಾಸ್ತು ನಿಯಮಗಳನ್ನು ಪಾಲಿಸಬೇಕು. ವಿಶೇಷವಾಗಿ ದಿಕ್ಕಿನ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಸಂಜೀವಿನಿ ಪರ್ವತ ಎತ್ತುವ ರೂಪದ ಹನುಮಂತನ ಫೋಟೋ ಮತ್ತು ಶಾಂತ ಹನುಮಾನ್ ಚಿತ್ರಗಳನ್ನು ಮಾತ್ರ ಮನೆಯಲ್ಲಿಡುವುದು ಶುಭ. ಆದರೆ ತಪ್ಪಿಯೂ ಮನೆಯ ಯಾವ ಕೋಣೆಯಲ್ಲಿ ಹನುಮಂತನ ಫೋಟೋವನ್ನು ಇಡಬಾರದು ಎಂಬುದನ್ನು ಇಲ್ಲಿ ವಿವರಿಸಲಾಗಿದೆ. ಸರಿಯಾದ ನಿಯಮವನ್ನು ತಿಳಿದು ಹನುಮಂತನ ಫೋಟೋ ಮನೆಗೆ ತರುವುದು ಉತ್ತಮ. ವೀಕ್ಷಕರೇ, ಸಾಕಷ್ಟು ಜನರು ತಮ್ಮ ಮನೆಗಳಲ್ಲಿ ಹನುಮಂತನ ಫೋಟೋವನ್ನು ಇಟ್ಟುಕೊಂಡು ಪ್ರತಿ ಮಂಗಳವಾರ ಅಥವಾ ಶನಿವಾರ ಪೂಜಿಸುತ್ತಾರೆ. ಆದಾಗ್ಯೂ ಹನುಮಂತನ ಹಲವು ರೂಪಗಳಿವೆ. ಅದರಲ್ಲಿ ಉಗ್ರ ರೂಪ, ಪರ್ವತವನ್ನು ಎತ್ತುವ ರೂಪ, ಐದು ಮುಖಗಳನ್ನು ಹೊಂದಿರುವ ರೂಪ, ರಾಮನ ಮೇಲಿನ ಭಕ್ತಿ ಮತ್ತು ಗದೆಯನ್ನು ಹಿಡಿದಿರುವುದು, ಲಂಕೆಯನ್ನು ಸುಡುವುದು. ಅಲ್ಲದೆ ಬಾಲ ಹನುಮಂತನು ಸೇರಿದಂತೆ ಹನುಮಂತನ ಹಲವು ರೂಪಗಳಿವೆ. ವೀಕ್ಷಕರೇ, vastushastra ದ ಪ್ರಕಾರ ಮನೆಯೊಳಗೆ ಹನುಮಂತನು ಸಂಜೀವಿನಿ ಪರ್ವತವನ್ನು ಎತ್ತುತ್ತಿರುವ ಫೋಟೋ ಇಡುವುದು ಒಳ್ಳೆಯದು. ಇದು ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಸಂಕೇತಿಸುತ್ತದೆ. ಯಾವುದೇ ಸಂದರ್ಭದಲ್ಲಿ ಮನೆಯೊಳಗೆ ಕೋಪಗೊಂಡ ರೂಪದಲ್ಲಿ ಹನುಮಂತನ ಫೋಟೋ ಇಡಬಾರದು. ಇದು ಮನೆಯಲ್ಲಿ ಉದ್ವಿಗ್ನ ಪರಿಸ್ಥಿತಿಗಳಿಗೆ ಕಾರಣವಾಗುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಶಾಂತಿಯುತ ಶಾಂತ ಸ್ಥಿತಿಯಲ್ಲಿರುವ ಹನುಮಂತನ ಫೋಟೋವನ್ನು ಮಾತ್ರ ಮನೆಯಲ್ಲಿ ಇಡಬೇಕು. ಅದೇ ರೀತಿ ಮನೆಯಲ್ಲಿ ಹನುಮಂತನ ಫೋಟೋ ಇಡುವಾಗ vastu ನಿಯಮಗಳನ್ನು ಪಾಲಿಸಬೇಕು. ವಿಶೇಷವಾಗಿ ದಿಕ್ಕಿನ ಬಗ್ಗೆ ಬಹಳ ಜಾಗರೂಕರಾಗಿರಬೇಕು. ಹನುಮಂತನ ಚಿತ್ರವು ದಕ್ಷಿಣಕ್ಕೆ ಮುಖ ಮಾಡಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ದಕ್ಷಿಣದಿಂದ ಬರುವ ನಕಾರಾತ್ಮಕ ಶಕ್ತಿಗಳು ಹನುಮಂತನ ಪ್ರಭಾವದಿಂದ ನಾಶವಾಗುತ್ತವೆ ಮತ್ತು ಮನೆಯಲ್ಲಿ ಸಕಾರಾತ್ಮಕ ವಾತಾವರಣ ಸೃಷ್ಟಿಯಾಗುತ್ತದೆ. ಅಲ್ಲದೆ ಯಾವುದೇ ಸಂದರ್ಭದಲ್ಲಿ ಮಲಗುವ ಕೋಣೆಯಲ್ಲಿ ಹನುಮಂತನ ಫೋಟೋ ಇಡಬಾರದು. ಹನುಮಂತನು ಬ್ರಹ್ಮಚಾರಿಯಾಗಿರುವುದರಿಂದ ಮಲಗುವ ಕೋಣೆಯಲ್ಲಿ ಫೋಟೋವನ್ನು ಇಡುವುದು ಅಶುಭ. ವೀಕ್ಷಕರೇ, ಹನುಮಂತನ ಫೋಟೋವನ್ನು ಲಿವಿಂಗ್ ರೂಮ್ನಲ್ಲಿ ಅಥವಾ ಪೂಜಾ ಕೊಠಡಿಯಲ್ಲಿ ಇಡುವುದು ಶುಭ ಎಂದು vastushastra ದಲ್ಲಿ ಮತ್ತು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ವೀಕ್ಷಕರೇ, ಈ ವಿಡಿಯೋದ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಿಮ್ಮ ಬಂಧು ಮಿತ್ರರಿಗೂ ಶೇರ್ ಮಾಡಿ.